Hi hello guys, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ಭಾರತಿ ಏರ್ಟೆಲ್ ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಬಗ್ಗೆ ನಿಮಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡಲು ಈ ಒಂದು ವಿಡಿಯೋನ ಮಾಡ್ತಿದ್ದೀನಿ. ಸೊ ಯಾರಾದರೂ ನಮ್ಮ ಚಾನಲ್ಗೆ ಮೊದಲ ಬಾರಿ ವಿಸಿಟ್ ಮಾಡಿದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಆ್ಯಂಡ್ ಬಾಜುಕಿನ ಬೆಲ್ ಐಕನ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ಆಲ್ ಅಂತ ಕೊಡಿ. ಸೊ ಮೊದಲನೇದಾಗಿ ಈ ಒಂದು ಭಾರತಿ ಏರ್ಟೆಲ್ ಸ್ಕಾಲರ್ಶಿಪ್ ಪ್ರೋಗ್ರಾಮ್ನಿಂದ ನಿಮಗೆ ಹಂಡ್ರೆಡ್ ಪರ್ಸೆಂಟಾಗಿ ಆ್ಯನ್ಯುವಲ್ ಫೀಯನ್ನು ಇವರ ಒಂದು ಕಡೆಯಿಂದ ಸ್ಕಾಲರ್ಶಿಪ್ ಆಗಿ ನೀವು ಪಡೀಬೋದು. ಅದೇನೇನಪ್ಪ ಅಂದ್ರೆ ನಿಮ್ಮದು ಹಾಸ್ಟೆಲ್ ಫೀ ಆಗಿರ್ಬೋದು, ಮೆಸ್ ಫೀ ಆಗಿರ್ಬೋದು, ನಿಮ್ಮದು ಏನು ಕಾಲೇಜ್ ಫೀ ಆಗಿರುತ್ತೆ, ಸೊ ಅದನ್ನು ಕೂಡ ಮತ್ತು ಇವ್ ಇವರ ಕಡೆಯಿಂದ ನೀವು ಫ್ರೀಯಾಗಿ ಲ್ಯಾಪ್ಟಾಪ್ ಕೂಡ ಪಡಿಬೋದು. ಸೊ ಇದನ್ನು ಡಿಗ್ರಿ ಫಸ್ಟ್ ಇಯರ್ ಯಾರು ಓದ್ತಿರ್ತೀರಿ, ಸೊ ಅವರು ಮಾತ್ರ ಅಪ್ಲೈ ಮಾಡಲಿಕ್ಕೆ ಆಗುತ್ತೆ. ಸೊ ಅಂಥವ್ರು ಮಾತ್ರ, ಡಿಗ್ರಿ ಫಸ್ಟ್ ಇಯರ್ ಓದ್ತಿರೋರು ಮಾತ್ರ ಇದಕ್ಕೆ ಅಪ್ಲೈ ಮಾಡಬೇಕು. ಸೊ ಇಲ್ಲಿ ಡೆಡ್ಲೈನ್ ಅಂತ ಕೊಟ್ಟಿದ್ದಾರೆ ನೋಡಿ, ಮೂವತ್ತೊಂದು ಜುಲೈ ಎರಡು ಸಾವಿರದ ಇಪ್ಪತ್ತೈದು. ಏನಾದರೂ ಅವರು ಮತ್ತೆ ಡೇಟನ್ನು ಎಕ್ಸ್ಟೆಂಡ್ ಮಾಡಿದರೆ, ಸೊ ಯಾರಾದರೂ ನನ್ನ ವಿಡಿಯೋನ ಮೂವತ್ತೊಂದು ಜುಲೈ ಆದಮೇಲೂ ಕೂಡ ವಿಡಿಯೋ ನೋಡ್ತಿರೋರು ಅಂಥವರು ವೆಬ್ಸೈಟ್ಗೆ ಬಂದು ನೀವು ಡೆಡ್ಲೈನನ್ನು ಮತ್ತೊಮ್ಮೆ ಚೆಕ್ ಮಾಡ್ಕೋಬೇಕು, ಯಾಕಂದರೆ ಎಕ್ಸ್ಟೆಂಡ್ ಮಾಡಿರ್ತಾರೆ. ಸೊ ಇದ್ರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ನಾನು, ಅದನ್ನು ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಚೆಕ್ ಮಾಡ್ಕೋಬೋದು. ಸೊ ಇದರಲ್ಲಿ ಎಲಿಜಿಬಿಲಿಟಿ ಕ್ರೈಟೇರಿಯಾ ಏನೇನು ಇರಬೇಕಂದ್ರೆ, confirm admission enrol in first year under graduate five years integrated courses in field of electronics, communication, telecom, information technology, computer science, data science, aerospace and emerging technologies. ಇಷ್ಟು ಒಂದು ಕೋರ್ಸ್ಗಳಲ್ಲಿ ನೀವು ಅಧ್ಯಯನ ಮಾಡ್ತಿರ್ಬೇಕಾಗತ್ತೆ. ಅಂಡರ್ ಗ್ರ್ಯಾಜುಯೇಷನ್ ಕೋರ್ಸ್ ಮಾಡ್ತಿರೋರು ಕೂಡ ಅಪ್ಲೈಯನ್ನು ಮಾಡ್ಬೋದು. ಈ ಒಂದು ಸ್ಕಾಲರ್ಶಿಪ್ಗೆ ನೀವು ಎಲಿಜಿಬಲ್ ಆಗಬೇಕಾದ್ರೆ ನಿಮ್ಮ ಒಂದು ಪೇರೆಂಟ್ಸ್ ಆಗಿರ್ಬೋದು ಅಥವಾ ಗಾರ್ಡಿಯನ್ ಆಗಿರ್ಬೋದು, ಅವರ ಒಂದು ಇನ್ಕಮ್ ಎಂಟು ಪಾಯಿಂಟ್ ಐದು ಲಕ್ಷಕ್ಕಿಂತ ಕಮ್ಮಿ ಆಗಿರಬೇಕು. ಅಂದಾಗ ಮಾತ್ರ ಇದಕ್ಕೆ ನೀವು ಎಲಿಜಿಬಲ್ ಆಗ್ತೀರಾ. The preference shall be given to students who are girl, person with disabilities, have a single or no parents and transgenders. ಇವು ಇವರಿಗೆ ಮಾತ್ರ ಇವರು ಪ್ರಿಫರೆನ್ಸನ್ನು ನೀಡ್ತಾರೆ. ಸೊ ನಿಮ್ಮೊಂದು ಹಂಡ್ರೆಡ್ ಪರ್ಸೆಂಟ್ ಆ್ಯನ್ಯುವಲ್ ಫೀ ಆಗಿರ್ಬೋದು, ಯಾವ ರೀತಿ ನಿಮ್ಮ ಒಂದು ಕೋರ್ಸ್ ಫೀ ಸ್ಟ್ರಕ್ಚರ್ ಇರುತ್ತಲ್ಲ, ಸೊ ಅದನ್ನು ನೀವು ಅಪ್ಲೋಡ್ ಕೊಟ್ಟರೆ ನಿಮಗೆ ಅಮೌಂಟ್ ಜಮಾ ಆಗುತ್ತೆ ಸ್ಕಾಲರ್ಶಿಪ್ ರೂಪದಲ್ಲಿ. ಸೊ ಹಾಸ್ಟೆಲ್ ಫೀಸು ಕೂಡ ಅದೇ ರೀತಿಯಾಗಿರುತ್ತೆ. ಸೊ ಕೊನೆಯಲ್ಲಿ ನಿಮಗೆ ಲ್ಯಾಪ್ಟಾಪ್ ಕೂಡ ಫ್ರೀಯಾಗಿ ಕೊಡ್ತಾರೆ. ಸೊ ಇದೆಲ್ಲ ಆದ ತಕ್ಷಣ ಸೊ ಇಲ್ಲಿ ನೋಡಿ, laptop will be provided all by the scholars during the first year of the courses. ನೀವು ಫಸ್ಟ್ ಇಯರ್ ಓದ್ತಿರ್ತೀರಲ್ಲ, ನೀವು ಯಾರ್ಯಾರು ಸೆಲೆಕ್ಷನ್ ಆಗಿರ್ತೀರಿ ಅಂಥವರು ಡೈರೆಕ್ಟಾಗಿ ನೀವು ಲ್ಯಾಪ್ಟಾಪನ್ನು ಪಡಿಬೋದು. ಸೊ ಇನ್ನು ಇದನ್ನು ಅಪ್ಲೈ ಮಾಡಲಿಕ್ಕೆ ಪ್ರೂಫ್ ಆಫ್ ಐಡೆಂಟಿಟಿ ಆಧಾರ್ ಕಾರ್ಡನ್ನು ಕೊಡಬೇಕಾಗುತ್ತೆ. So current year admission proof ಅಂತೇಳಿ ನೀವು ಫೀ ರೆಸಿಪ್ಟನ್ನು ಕೊಡ್ಬೋದು. The mark sheet of class twelfth, J double E score card ಅಥವಾ ನಿಮ್ದೇನಾದರೂ J double E score card or university entrance exam score card ಅದು ಇದ್ದರೆ ಕೊಡ್ಬೋದು. Which ever applicable applicable ಆಗಿದ್ದರೆ ಅಷ್ಟೇ ನೀವು ಕೊಡಬೇಕಾಗತ್ತೆ. So parental guardian income documents ಅಂದರೆ ನಿಮ್ಮ ತಂದೆ ಏನಾದರೂ ಸ್ಯಾಲ್ರಿಡಾ ಅಥವಾ ನಾನ್ ಸ್ಯಾಲ್ರಿಡಾ ಅಂಥೇಳಿ ನೀವು ಒಂದು ಫಾರ್ಮ್ ಇರುತ್ತೆ ಅವ್ರದ್ದು, ಎಂಪ್ಲಾಯಿ ಅನ್ಎಂಪ್ಲಾಯ್ ಅಂತೇಳಿ ಅದನ್ನು ಕೊಡಬೇಕು. ಸೊ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಕೊಡಬೇಕಾಗತ್ತೆ ನಿಮ್ಮದು. ಸೊ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ನಲ್ಲಿ ನೀವು ಅಕೌಂಟ್ ನಂಬರ್ ಇರಬೇಕಾಗತ್ತೆ, I F S C code, branch name, so ಇಷ್ಟು ಇರಬೇಕು. ಸೊ ಇಷ್ಟು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ಸೊ ಇದರಲ್ಲಿ ನೀವು ಅಪ್ಲೈ ಮಾಡೋದು ಹೇಗಪ್ಪ ಅಂದ್ರೆ, ಮೊದಲಿಗೆ ಈ ಒಂದು ವೆಬ್ಸೈಟ್ನಲ್ಲಿ ರಿಜಿಸ್ಟರ್ ಆಗಬೇಕು. ಇಲ್ಲಿ ಅಪ್ಲೈ ನೋ ಅಂತ ಕೊಟ್ಟ ತಕ್ಷಣ ನಿಮಗೆ ರಿಜಿಸ್ಟರ್ ಆಗೋ ಆಪ್ಷನ್ ಬರುತ್ತೆ. ರಿಜಿಸ್ಟರ್ ಆಗಿ ಆ ನಂತರ ಅಪ್ಲೈ ಅನ್ನೋ ಆಪ್ಷನ್ ಬರುತ್ತೆ. ಮತ್ತೊಮ್ಮೆ ಅಪ್ಲೈ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅಥವಾ ನಿಮ್ಗೆ ಏನಾದರೂ ಈ ಒಂದು ಸ್ಕಾಲರ್ಶಿಪ್ನಲ್ಲಿ ಇಂಟ್ರೆಸ್ಟ್ ಇದ್ದರೆ ಸೊ ಡೈರೆಕ್ಟಾಗಿ ನಾವು ನೀವು ನನಗೆ ಮೆಸೇಜ್ ಕೂಡ ಮಾಡ್ಬೋದು. ಸೊ ಏನಾದರೂ ಈ ಸ್ಕಾಲರ್ಶಿಪ್ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಇದನ್ನು ಅಪ್ಲೈ ಮಾಡಲಿಕ್ಕೆ ಸೊ ಅಪ್ಲಿಕೇಶನ್ ಹಾಕುವ ವಿಡಿಯೋ ಮಾಡಿ ಅಂತೇಳಿ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡ್ತೀನಿ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಯಾರೂ ಮಿಸ್ ಮಾಡಲಿಕ್ಕೆ ಹೋಗಬೇಡಿ. ಸೊ ಪ್ರತಿಯೊಬ್ಬರು ಕೂಡ ಅಪ್ಲೈಯನ್ನು ಮಾಡಿ ಸ್ಕಾಲರ್ಶಿಪ್ಪನ್ನು ಪಡ್ಕೊಳ್ಳಿ. ಸೊ ಇನ್ನೂ ಬಹಳಷ್ಟು ಸ್ಕಾಲರ್ಶಿಪ್ಗಳ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ವಿಡಿಯೋನ ನಿಮ್ಮ ಒಂದು ಗ್ರೂಪ್ಗಳಿಗೆ ಶೇರ್ ಮಾಡಿ, ಅವರಿಗೂ ಸು ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ. ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಯೂಸ್ಫುಲ್ ಇದ್ದರೆ ಮಾತ್ರ ನೀವು ಸಬ್ಸ್ಕ್ರೈಬ್ ಮಾಡ್ಕೊರಿ, ಇಲ್ಲಾಂದರೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಸೊ ನಿಮ್ಗೇನಾದರೂ ಕಂಟೆಂಟ್ ಹೆಲ್ಪ್ಫುಲ್ ಆಗಿದ್ದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಆ್ಯಂಡ್ ವಿಡಿಯೋನ ಆದಷ್ಟು ಗ್ರೂಪ್ಗಳಿಗೆ ಶೇರ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು. ಶುಭ ದಿನ.